thank mm -hmm. you ಕಲಬುರಗಿಯ ಪ್ರತಿಷ್ಠಿತ ಶಕುಂತಲಾ ಪಾಟೀಲ್ ಪಿಯು ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಏರ್ಪಡಿಸಲಾಗಿತ್ತು ಸಮಾರಂಭದಲ್ಲಿ ಭಾಗಿಯಾದ ಹರಸೂರಿನ ಕರಿಸಿದ್ದೇಶ್ವರ ಸ್ವಾಮಿಗಳು ಸಮಾರಂಭವನ್ನು ಉದ್ಘಾಟಿಸಿದರು ಕಲಬುರಗಿಯ ಪ್ರತಿಷ್ಠಿತ ಶಕುಂತಲಾ ಪಾಟೀಲ್ ಸೈನ್ಸ್ ಹಾಗೂ ಕಾಮರ್ಸ್ ಪಿಯು ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಆಯೋಜನೆ ಮಾಡಲಾಗಿತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾದ ಹರಸೂರಿನ ಕರಿಸಿದ್ದೇಶ್ವರ ಸ್ವಾಮಿಗಳು ಸಮಾರಂಭವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು ಬರಮಾಡಿಕೊಳ್ಳುವಂಥ ಕಾರ್ಯಕ್ರಮ ನಿಮ್ಮನ್ನು ನಮ್ಮ ಒಂದು ಸಂವಿಧಾನದಲ್ಲಿ ಗುರುವಿನ ಒಂದು ಆಶೀರ್ವಾದ ಮುಖಾಂತರ ಗುರುಗಳ ಒಂದು ಪಾದ ಪೂಜೆ ಮುಖಾಂತರ ಒಂದು ಒಳ್ಳೆಯ ಒಂದು ಶುಭ ಸಂಕೇತದ ಮುಖಾಂತರ ನಿಮ್ಮನ್ನು ಇವತ್ತು ದಿವಸ ಕಾಲೇಜಿಗೆ ಬರಮಾಡಿಕೊಂಡ್ರು ಬರಮಾಡಿಕೊಂಡು ನಿಮ್ಮನ್ನು ತಯಾರು ಮಾಡಿ ನಮ್ಮ ಡಾಕ್ಟರ್ ಮನೇಜ್ ಸರ್ ಅವರು ತಯಾರು ಮಾಡಿ ನಿಮ್ಮನ್ನು ಮತ್ತೆ ಈ ಸಂಸ್ಥೆಯಿಂದ ಬೆಳ್ಕೊಡಬೇಕು ಅನ್ನುವಂಥದ್ದು ಅಂತಹ ಒಂದು ಇದು ಇವತ್ತಿನ ಕಾರ್ಯಕ್ರಮ ಬರಮಾಡಿಕೊಳ್ಳೋರು ಹಾಗಾಗಿ ಹೇಳಿದ್ರವರು ಮನ ಡಾಕ್ಟರ್ ಮನೋಜ್ ಸರ್ ಅವರು ನೀವೆಲ್ಲ ಪಿ ಯು ಸಿ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅಂದ್ರೆ ಎರಡು ಕಣ್ಣಿದ್ದಂಗೆ ಅಂತ ಹೇಳಿ ಫಸ್ಟ್ ಇಯರ್ ಒಂದು ಕಣ್ಣು ಸೆಕೆಂಡ್ ಏರ್ ಎರಡು ಕಣ್ಣು ಎರಡು ಕಣ್ಣು ಇದ್ದಂಗೆ ಅಂತ ಹೇಳಿ ಅದೇ ಒಂದು ಜೀವನ ಅಂತ ಅದರ ಜೊತೆ ಇಲ್ಲಿ ಬಲಭುಜ ಎಡಭುಜ ಆಗಿ ನಮ್ಮ ಜಗನ್ನಾಥ್ ಸರ್ ಅವರು ಕಿರಣ್ ಸರ್ ಅವರು ಅದಾರಂತ ಹೇಳಿದರು ಹೃದಯ ಭಾಗದಲ್ಲಿ ನೀವಿದ್ದೀರಿ ನಾನು ಇದ್ದೀನಿ ಅಂತವರೆಲ್ಲ ವರ್ಣನೆ ಮಾಡಿ ಈ ಏನಿದ್ರು ಇದು ಪಾದಗಳು ನಮ್ಮ ಸಂಸ್ಥೆ ಅಧ್ಯಕ್ಷರಾಗಿ ಅವ್ರ ಪಾದಗಳಿದ್ದಂಗೆ ಮೊದಲು ಪೌಂಡ್ರೆ ಇದ್ದಂಗೆ ಅನ್ನುವಂಥ ಮಾತನ್ನು ಹೇಳಿದ್ರು ಇನ್ನೊಂದು ಅವ್ರು ಬಿಟ್ಟರು ಅವ್ರು ತಮ್ಮದೇ ಆಗಿದ್ದಂದ ಬಿಟ್ಟರು ಅವರು ಯಾಕೆ ಬಿಟ್ಟರು ತಮ್ಮದೇನ ನಾವು ಹೇಳ್ಕೋ ಹಂಗೆ ತಮ್ಮದೇ ಆಯ್ದು ಬಿಟ್ಟರು ಏನೊಂದು ಮುಖ್ಯವಾದ ಭಾಗ ಯಾವ್ದು ಮನುಷ್ಯನಿಗೆ ಮುಖ್ಯವಾಗಿರ್ತಕ್ಕಂಥ ಭಾಗ ಯಾವ್ದು ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ಭಾಗ ಹೇಳ್ತಂತ ಅದು ಯಾರಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಮನೋಜ್ ಸರ್ ಇದ್ದಂಗೆ ಈ ಒಳ್ಳ ವಿಚಾರ ವಿಚಾರಧಾರೆಗಳನ್ನ ಅವೆಲ್ಲ ತಯಾರು ಮಾಡ್ತಾರ ದಿವ್ಸ ಅದೇ ನಾಳೆ ಏನ್ ಮಾಡ್ಬೇಕು ನಾಳೆ ಏನ್ ಮಾಡ್ಬೇಕು ಈ ಸಂಸ್ಥೆ ಹೆಂಗ್ ಬೆಳೆಸ್ಬೇಕು ನಮ್ ಸರ್ ಅವರು ಜಗನ್ನಾಥ್ ಸರ್ ಕೈಯ್ಯಾಗ ಕೊಟ್ಬಿಟ್ರ ನಮ್ ಸಂಸ್ಥೆ ಅಧ್ಯಕ್ಷರು ನಮ್ ಜಗನ್ನಾಥ್ ಸರ್ ಕೈಯಾಗ ಇದನ್ನ ಕೊಟ್ಟು ಇದನ್ನ ಪಿಕಪ್ ಮಾಡಿ ಬೆಳೆಸು ಅನ್ನುವಂತ ವಿಚಾರ ಇಟ್ಕೊಂಡು ಅವ್ರ ಕೈಯಾಗಿ ಕೊಟ್ಬಿಟ್ರ ಆ ಸಂಸ್ಥೆಯನ್ನು ಬಳಿಕ ಮಾತನಾಡಿದ ಜ್ಞಾನ ಕಸ್ತೂರಿ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾದ ಡಾಕ್ಟರ್ ಜಗನ್ನಾಥ್ ಅವರು ಪ್ರಸ್ತುತ ಕಾಲದಲ್ಲಿ ಶಿಕ್ಷಣವು ಅತ್ಯಂತ ಅಮೂಲ್ಯವಾಗಿದ್ದು ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ನೀಡಲು ಪೋಷಕರು ಮುಂದಾಗಬೇಕು ಎಂದು ಅಭಿಪ್ರಾಯಪಟ್ಟರು ಸೇರಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಇದೊಂದು ಯಾಕಂತಂದ್ರೆ ಮಕ್ಕಳಿಗೆ ನಿಮ್ಮ ಗೆಳೆಯರಿಗೆ ನೀವು ನಿಮ್ಮ ಒಂದು ಪಾಠದಲ್ಲಿ ಓದೋದ್ರಲ್ಲಿ ಭಾಗಿ ಮಾಡಿಕೊಳ್ಳುತ್ತಾ ಇದು ಒಂದು ಸಂದರ್ಭ ಸೊ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೆವು ಶಕುಂತಲಾ ಪಾಟೀಲ್ ಬಶವಿಪೂರ್ ಕಾಲೇಜಿನಲ್ಲಿ ಭಾಳಷ್ಟು ಜನ ಆ್ಯಕ್ಟಿವಿಟೀಸ್ ಆಗ್ತಾ ಇದೆ ಕಾರ್ಯಾರ್ಟಿ ಐದೇ ತಾರೀಕು ದಿನಾಚರಣೆ ಹೊಸ ಹೊಸ ವಿಚಾರ ಹೊಸ ಹೊಸ ಆಲೋಚನೆ ಇವತ್ತು ನಮ್ಮ ಮಾನ ಮಕ್ಕಳಿಗೆ ಕೆಲಸ ಮಾಡ್ತಾ ತದನಂತರ ಮಾತನಾಡಿದ ಶಕುಂತಲಾ ಪಾಟೀಲ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮನೋಜ್ ಕುಮಾರ್ ಬುರುಬುರೇ ಅವರು ಶಕುಂತಲಾ ಪಾಟೀಲ್ ಪಿಯು ಕಾಲೇಜು ಅತ್ಯಂತ ಮೌಲ್ಯಯುತ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಾ ಬರುತ್ತಿದ್ದು ಈ ವರ್ಷ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ ಎಂದರು ಎಸ್ಎಲ್ಸಿ ಜೀವನವನ್ನು ಮುಗಿಸಿಕೊಂಡು ಮೊದಲನೆಯ ಹಂತವನ್ನು ಮುಗಿಸಿಕೊಂಡು ಎರಡನೆಯ ಅಡಿಪಾಯವನ್ನು ಇಡುವಂತಹ ಮುಟ್ಟಿನ ಮಕ್ಕಳಾದಂತಹ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಒಂದು ಸ್ವಾಗತ ಓದುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಮಕ್ಕಳಿಗೆ ಬರುವಂತಹ ಜೀವನದಲ್ಲಿ ಅತಿ ಉತ್ತಮ ಶಿಕ್ಷಣವನ್ನು ಪಡೆದುಕೊಂಡು ಒಳ್ಳೆಯ ನಾಗರಿಕ ಆಗಬೇಕೆಂದು ಹಾರೈಸುತ್ತೇನೆ ಅದೇ ರೀತಿ ದ್ವಿತೀಯ ವಿದ್ಯಾರ್ಥಿ ಆದಂತಹ ಎಲ್ಲ ಅಚ್ಚ ಮೆಚ್ಚಿನ ಮಕ್ಕಳು ಯಾಕಂದರೆ ಆ ಎಲ್ಲ ಇದೆ ಆ ಮಕ್ಕಳಿದ್ದಂಥಳೆ ಫಸ್ಟ್ ಇಯರ್ ಮಕ್ಕಳಿಗೂ ಎಲ್ಲವಿದೆ ಸೊ ಅದಕ್ಕೋಸ್ಕರ ನನ್ನ ಮಕ್ಕಳಿಗೂ ಅವರ ಜೀವನದಲ್ಲಿ ಅತಿ ಉತ್ತಮ ಸಾಧನೆ ಎಂದು ಆಗಲಿ ಅಂದರೆ ಗುರುಗಳ ಆಶೀರ್ವಚನ ಕೊಡಬೇಕು ಗುರುಗಳ ಆಶೀರ್ವಾದ ನಮ್ಮೆಲ್ಲ ಮಕ್ಕಳಿಗೆ ಸೊ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ ಇದೆ ನಮ್ಮ ಮಕ್ಕಳ ಜೀವನ ಉತ್ತಮ ಆಗಬೇಕು ಈ ಕಾಲೇಜಿನ ಸಂಸ್ಥೆಯ ಹೆಸರನ್ನು ಮುಗಲಿಗೆ ಮುಟ್ಟುವಂತೆ ನಾವು ಶ್ರಮ ಪಡಬೇಕು ಅಂತ ಬಂದಿದ್ದೆ ಹಾಗಾಗಿ ಸದ್ರು ಇಂದಿ ಕಾಲೇಜು ಗೊತ್ತಿಲ್ಲ ಮೊದಲಾಗಿ ನಾನು ಬಹಳ ಮುಖ್ಯವಾದ ಪರ್ಸನ್ ಅಂದರೆ ಮನೋಜ್ ಕುಮಾರ್ ಸರ್ ನನ್ನ ರಿಲೇಷನ್ ಆಗು ಮಾನ ಆಗಬೇಕು ಅವ್ರು ನನಗೆ ಧೈರ್ಯ ಮಾಡಿ ಇಲ್ಲಿ ನಂದು ಓಡಿಸ್ತಾ ಇದ್ದಾರೆ ಹಾಗೆ ನಾನು ಫಸ್ಟಿಗೆ ಬರ್ಬೇಕಾದ್ರೆ ಭಾಳ ಅಂಜಿದ್ದೀನಿ ಆಮೇಲೆ ಇಲ್ಲಿ ಬಂದಮೇಲೆ ಎಲ್ಲಾ ಎಲ್ಲ ಎಲ್ಲಾ ಎಲ್ಲ ಬಾರಿ ಕೇರ್ ಮಾಡ್ತಾ ಇದ್ದಾರೆ ಏನು ಇಂಡಿವಿಜುವಲ್ ಆಗಿ ಎಲ್ಲ ಹೇಳ್ತಾ ಇದ್ದಾರೆ ಅದಕ್ಕಾಗಿ ನಾನು ತುಂಬ ಇಷ್ಟಪಟ್ಟಿದ್ದೀನಿ ಕಾಲೇಜ್ ನಾನು ಲಿಟ್ರಲ್ಲಿ ಎಲ್ಲೂ ನಾನು ಈ ಸ್ಟೇಜ್ ಕೇಳಿ ನಾನು ಸ್ಟೇಜೇ ಅಂತಿಲ್ಲ ನಾನು ಇಲ್ಲಿ ಬಂದು ಫಸ್ಟ್ ಟೈಮ್ ಸ್ಟೇಜ್ ಆ್ಯಂಕರಿಂಗ್ ಮಾಡ್ತಾ ಇದ್ದೀನಿ ಎಷ್ಟು ಅಪ್ರೋಚ್ ಫ್ರಮ್ ಬ್ಯಾಕ್ ಏನು ಅದನ್ನು ಮಾತು ಕೇಳ್ತಿಲ್ಲ ಇದು ನನ್ನ ಮನ್ಸಿಂದ ಬಂದಿದೆ ಮಾಡಬೇಕಂತ ಏನೋ ಒಂದು ಹಾಗೂ ನನ್ನ ಸರ್ ಆಕಾಶ್ ಸರ್ ಮನೋಜ್ ಸರ್ ಎಷ್ಟು ಮಕ್ಳು ಸಂತೋ ಮಂಟೋರು ಇದು ಮಾಡ್ತಾ ಇದ್ದಾರೆ ಖರೀಭಾಗದ ನಾಣಿ ಇವತ್ತಿಗೂ ಮನೆ ಬಿಟ್ಟಿಲ್ಲ ಸರ್ ಮತ್ತು ಆಕಾಶ್ ಸರ್ ಅವ್ರು ಹೆಂಗೆ ನೋಡ್ಕೊತಾ ಇದ್ದಾರೆ ಅಂದರೆ ಮನೆ ಥರ ನೋಡ್ತಾ ಇದ್ದಾರೆ ನಮ್ಗೆ ಹಾಸ್ಟೆಲ್ನಲ್ಲಿ ಇಟ್ಟಿದ್ರು ಮನೆ ಆಗಿದೆ ಇಲ್ಲ ನಮಗೆ ಏನೂ ಇಲ್ಲ ಎದುರು ಟೆಚ್ಚರು ಇಲ್ಲ ಏನೂ ಇಲ್ಲ ಇದಕ್ಕಾಗಿ ನಾನು ಅವರಿಗೆ ಚಿತ್ರಾಂಬರ್ ಅವ್ರು ಹೇಳಿದ್ರು ಇನ್ನು ಹಿಂಗೆ ಮಾಡಬೇಕು ಇನ್ನು ಅವ್ರು ಮಾಡ್ತಾ ಇದ್ದಾರೆ ಸರ್ ಟೀಚರ್ಸ್ ಎಲ್ದೇ ಎಷ್ಟು ರೆಸ್ಪೆಕ್ಟೆಡ್ ಅಂತಂದ್ರೆ ಇಂಡಿವಿಜುವಲ್ ಆಗಿ ತಗೋತಿದ್ದಾರೆ ಸರ್ ಕ್ಲಾಸಸ್ ಅವ್ರು ಏನ್ ಸಪೋಸ್ ಕನ್ನಡ ನನಗೆ ಬರೋದಿಲ್ಲ ಸರ್ ಇಂಡಿವಿಜುವಲ್ ಆಗಿ ನಾನು ಹೇಳ್ತಾ ಇದ್ದಾರೆ ಹಾಗೂ ಮ್ಯಾಥ್ಸ್ ನಲ್ಲಿ ಏನಾದರೂ ಪರ್ಸನಲ್ ಗೆ ತಗೋತಾ ಇದ್ದಾರೆ ಸರ್ ಅದು ನಾನು ಹೇಳ್ತಾರೆ ನಾವು ಚೇಂಜಸ್ ಯಾರು ಎಲ್ ಸರ್ ನಾನು ಹೇಳ್ತೇನೆ ಅವ್ರ ಸುನೀಲ್ ಸರ್ ಆಗಿಲ್ಲ ಸರ್

ಕಾರ್ಯಕ್ರಮದಲ್ಲಿ ಮಿಲೇನಿಯಂ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಎಸ್ಕೆ ಕುಂಬಾರ್ ವಾಸವಿ ಶ್ರೀನಿವಾಸ್ ಗಿರೀಶ್ ಕಡ್ಲೇವಾಡ್ ಕಿರಣ್ ಕುಮಾರ್ ಆಕಾಶ್ ಮರಪಲ್ಲಿ ಎಕೆ ಪಾಟೀಲ್ ಚಿದಂಬರರಾವ್ ಪಾಟೀಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು